ಫ್ರೆಂಡ್ಸ್, ಇವತ್ತು ನನ್ನ ಕಸಿನ್ ಗೋಪಿ ಮತ್ತು ದಿವ್ಯಾ ಮಗಳ ಫಸ್ಟ್ ಇಯರ್ birthday ಗೆ ಹೋಗ್ತಾ ಇದ್ದೀವಿ. ಇಲ್ಲಿ birthday ಹೇಗೆಲ್ಲ ನಡೀತು, ಯಾರೆಲ್ಲ ಬಂದಿದ್ರು ಅಂತ ನೋಡೋಣ. ಇನ್ನು ಫಂಕ್ಷನ್ ಅಂದರೆ ನೆಂಟರೆಲ್ಲ ನೋಡೋದೇ ಒಂದು ಖುಷಿ, ಅದರಲ್ಲೂ ನೆಂಟರೆಲ್ಲ ಒಂದುಗೂಡಿ ಹರಟೆ ಹೊಡೆಯೋದೇ ಒಂದು ಖುಷಿ. ಒಂದು ಕಡೆಗೆ ಮುಖ್ಯವಾಗಿ ಹೊಸ ವ್ಯಕ್ತಿಗಳನ್ನ ಭೇಟಿ ಮಾಡಿ ಅವರನ್ನ ಮಾತಾಡಿಸಿ ನಮ್ಮ ನೆಟ್ವರ್ಕನ್ನು ಬೆಳೆಸಿಕೊಳ್ಳೋದೇ ಒಂದು ಅವಕಾಶ ಸಿಕ್ಕಂತೆ. ನಾವಂತೂ ಆದಷ್ಟು ಎಲ್ಲ ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ತೀವಿ, ಯಾವತ್ತಾದರೂ ತುಂಬ ರೇರಾಗಿ ಮಿಸ್ ಮಾಡ್ಕೋತೀವಿ. ಸತ್ಯವಾದ ಮಾತು ಏನು ಗೊತ್ತಾ, ಜನ ಧನ ಇದ್ದರೆ ಜೀವನವೇ ಸುಲಭ ಆಗೋಗುತ್ತೆ. ಹಣ ಹೇಗೆ ಮು ತುಂಬ ಮುಖ್ಯನೋ ಹಾಗೆ ಜನ ಜನ ಸಂಪಾದನೆ ಕೂಡ ಅಷ್ಟೇ ಮುಖ್ಯ. ಅಂತೂ ನಾವು ಹೋಗ್ತಾ ಇರೋದು ಒಂದು ಹಳ್ಳಿಗೆ. ನೋಡಿ, ಹಳ್ಳಿಯ ವಾತಾವರಣನೇ ಎಷ್ಟು ಚೆಂದ ಅಲ್ವಾ. ಸಂಜೆಯ ಸಮಯ, ಬೆಟ್ಟ, ಬೆಟ್ಟದ ಕೆಳಗೆ ಕೆರೆ, ಕೆರೆಯ ಪಕ್ಕ ಹಸಿರು ಹಸಿರಾದ ಬೆಳೆಗಳು, ಜೊತೆಗೆ ತೆಂಗಿನ ಮರಗಳ ಗರಿಗಳ ಗಾಳಿಯ ಸದ್ದು. ಈ ಊರಿನ ಕಡೆ ಮಾವಿನ ಹಣ್ಣುಗಳು ತುಂಬ ಫೇಮಸ್. ನೀವು ನೋಡ್ಬೋದು ಎಷ್ಟು ಮಾವಿನ ಮರಗಳಿದ್ದಾವಲ್ವ. ಕೆಲಸ ಮುಗಿಸಿ ಹೋಗ್ತಾ ಇರೋ ನಾರಿಯರು ನಾನು ವಿಡಿಯೋ ಮಾಡ್ತಾ ಇದ್ದರೆ ಅಯ್ಯೋ ನಮ್ಮನ್ನೆಲ್ಲ ಫೋಟೋ ತೆಗಿತಿದ್ದಾರಲ್ಲಪ್ಪ ಅಂತ ನಗ್ತಾ ಇದ್ರು ಅವರು. ಮೇಡಮ್, ನಾವು ಯಾವುದ್ರಲ್ಲಿ ಕಮ್ಮಿ, ನಮ್ಮನ್ನು ಫೋಟೋ ತೆಗೀರಿ ಅಂತ ಬಂದ ಶ್ವಾನಗಳ ದಂಡು. ನಮ್ಮನ್ನು welcome ಮಾಡೋದಕ್ಕಂತಲೇ ಸಾಲಾಗಿ ಬಾಳೆ ಮರಗಳ ನಿಂತಿದ್ದಾವೆ ಅನ್ನೋ ಥರ ಆಗಿತ್ತು. ಆಹಾ, ಇಲ್ಲಿ ನೋಡಿ, ನಥಿಂಗ್ is impossible ಅಂತ ಒಂದು ಹೆವಿ ಡ್ಯೂಟಿನಲ್ಲಿ ದೊಡ್ಡ ಹುಲ್ಲಿನ ಕಂತೆ ಜೊತೆಗೆ ಇಬ್ಬರು ಹಳ್ಳಿಯ ಇದರ ಪಯಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ಬೋರ್ಡನ್ನು ನೋಡಿ, ಎಷ್ಟು ಸತ್ಯ ಅಲ್ವಾ. ಕೈಯಲ್ಲಿ ಇನ್ಕಮ್ ಇದ್ದರೆ ಮಾತ್ರ ಜೀವನದಲ್ಲಿ welcome ಸಿಗುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಪಾಪುಗೆ ಬಟ್ಟೆ ತಗೋಬೇಕು ಅಂತ ಹೋದ್ವಿ. ಈ ಟ್ರೆಂಡಿಂಗ್ ಡ್ರೆಸ್ ನೋಡಿ, ಡ್ರೆಸ್ ಜೊತೆಗೆ ಪರ್ಸ್ ಕೂಡ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ.
ಅಂತೂ ನಾವಂತೂ ಮನೆ ತಲುಪಿದ್ವಿ. ಗೋಪಿ ಮನೆಗೆ ನಾವು ಇದೇ ಫಸ್ಟ್ ಟೈಮ್ ಬರ್ತಿರೋದು. ಮನೆ ಅಂತೂ ತುಂಬಾ ಚೆನ್ನಾಗಿದೆ. ಮನೆ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೀಟ್ ಆ್ಯಂಡ್ ಕ್ಲೀನಾಗಿತ್ತು. ಅದರಲ್ಲೂ ದೇವರ ಮನೆಯಂತೂ ನಮ್ಮನ್ನು ಕೈ ಬೀಸಿ ಕರೆದಂತಿತ್ತು. ಗೋಪಿ ಮನೆ ದೇವರು ಕೃಷ್ಣ ಅಂತೆ. ಹ್ಞೂ ಅದಕ್ಕೆ ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಕೃಷ್ಣ ಕೃಷ್ಣ ಶ್ರೀಕೃಷ್ಣ. ಬೆಳಗ್ಗೆ ಆಯಿತು ಅಂದರೆ ಅವ್ರ ಮನೆ ಸುತ್ತಲೂ ನವಿಲುಗಳು ಓಡಾಡ್ತಿರ್ತವಂತೆ. ಹಾಗಾಗಿ ಅವರ ಮನೆಯಲ್ಲಿ ನವಿಲುಗರಿಗಳ ರಾಶಿ ರಾಶಿ, ಜೊತೆಗೆ ನಮ್ಮ ದೇಶದ ಬಾವುಟ. ಚೆನ್ನಾಗಿದೆ ಅಲ್ವಾ? ಮತ್ತೊಂದು ಕಡೆಗೆ birthday ಗರ್ಲ್ ಗಮ್ಯಶ್ರೀಗೆ ಸರಸ್ವತಿ ಅಕ್ಕ ರೆಡಿ ಮಾಡಿಸ್ತಾ ಇದ್ದಾರೆ. ಪಾಪು ಎಷ್ಟು ನೀಟಾಗಿ ಮತ್ತು ಸೈಲೆಂಟಾಗಿ ರೆಡಿ ಮಾಡಿಸ್ಕೊತಾ ಇದೆ ಅಲ್ವಾ? ಸರಸ್ವತಿ ಅಕ್ಕ ಪಾಪು ತಲೆಗೆ ರೋಸ್ ಇಡ್ತಾ ಇದ್ದಾರೆ. ಪಾಪ ಕೂದಲು ಕಡಿಮೆ ಇದೆ, ಹೇಗಿಡೋದು? ಹಾಗೂ ಹೀಗೋ ಅಂತೂ ರೋಸ್ ಮುಡಿಸೇ ಬಿಟ್ರು ಸರಸ್ವತಿ ಅಕ್ಕ. ಗಮ್ಯ ಅಂತೂ ನಡಿ ಮನೆಯಲ್ಲಿ ಕುಳಿತು ಬಂದೋರಿಗೆಲ್ಲ ಕ್ಯೂಟಾಗಿ ಸೆಲ್ಯೂಟ್ ಮಾಡಿ ನಮಸ್ತೆ ಮಾಡಿ ಎಲ್ಲರನ್ನ welcome ಮಾಡ್ತಿದ್ದಾರೆ. ಹಿರಿಯರಿಂದ ಕಿರಿಯರವರೆಗೂ, ಪಕ್ಕದ ಮನೆಯವರಿಂದ ಹಿಡಿದು ನೆಂಟರವರೆಗೆ ಎಲ್ಲರೂ ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ದರು. ಇವರು ನೋಡಿ, ಇವರು ರತ್ನಕ್ಕ, ಗಮ್ಯಶ್ರೀ ಅವರ ಅಜ್ಜಿ. ತುಂಬ ಸರಳ ಮತ್ತು ಈಸಿ ಮೂವಿಂಗ್ ವ್ಯಕ್ತಿ ಅಂತಲೇ ಹೇಳ್ಬೋದು. ಈಕೆ ಗಮ್ಯ ಅವರ ಅಮ್ಮ, ಗೋಪಿಯ ಧರ್ಮಪತ್ನಿ.
ಇನ್ನು ಈಕೆ ಗಮ್ಯರ ಅಕ್ಕ. ಆಹಾ, ಇವರ ಸ್ಮೈಲ್ ನೋಡಿದ್ರೆ ನೋವೆಲ್ಲ ಮರ್ತೋಗುತ್ತೆ. ಇನ್ನೊಂದು ಸಲ ನೋಡಿ ಆ ಚಿಲಿಪಿಲಿ ಕಣ್ಣುಗಳು, ಕಶ್ಮಲವೇ ಇಲ್ಲದಂತಹ ಭಾವನೆಯ ಈ ನಗು ಅಲ್ವಾ? ಹೆಣ್ಣು ಮಕ್ಕಳು ಎಷ್ಟು ಚಂದ ಅಲ್ವಾ? ಇನ್ನು ಗೋಪಿ ಬಗ್ಗೆ ಹೇಳೋ ಹಾಗೇ ಇಲ್ಲ. ತುಂಬ ನಾಜೂಕು ಮತ್ತು ಹೃದಯವಂತ ವ್ಯಕ್ತಿ ಕಣ್ರಿ. ಮನೆಗೆ ಹಿರಿಯ ಮಗ, ತಂದೆ ತಾಯಿಗೆ ಗೌರವಾನ್ವಿತ ಮಗ, ಮಡದಿ ಮೆಚ್ಚಿದ ಯಜಮಾನ, ತಮ್ಮಂದಿರಿಗೆ ಮಾರ್ಗದರ್ಶಕ, ಇಬ್ಬರು ಮುದ್ದಾದ ಮಕ್ಕಳಿಗೆ ಪ್ರೀತಿಯ ಸಾಗರ. ಒಟ್ಟಾರೆ ಹೇಳೋದಾದರೆ ಒಂದು ಸಾಂಸಾರಿಕ ಆಲದ ಮರ ಅಂತಲೇ ಹೇಳ್ಬೋದು. ಇನ್ನು ಆಮೇಲೆ ಜನ ಅಂತೂ ತುಂಬಾ ಸೇರಿದ್ರು. ನಮಗೆ ನಿಂತ್ಕೊಳ್ಳೋಕ್ಕೆ ಜಾಗ ಆಗಲಿಲ್ಲ. ವಿಡಿಯೋ ಮಾಡೋಕ್ಕಂತೂ ತುಂಬಾ ಕಷ್ಟ ಆಯಿತು. ನಂತರ ಎಲ್ಲರಿಗೂ ಊಟದ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಇನ್ನು ನಾವು ಊಟ ಮುಗಿಸಿ ಅನ್ನದಾತ ಸುಖಿ ಭವ ಅಂತ ಹೇಳಿ ಗಿಫ್ಟ್ ಕೊಟ್ಟು ಹೊರಟ್ವಿ. ಹೊಟ್ಟೆ ತುಂಬ ಊಟ, ಕೈ ತುಂಬ ಉಪಚಾರ, ಮನಸ್ಸಿನ ತುಂಬ ಪ್ರೀತಿಯನ್ನು ತುಂಬಿದ ಗೋಪಿ ಮತ್ತು ಫ್ಯಾಮಿಲಿಗೆ ಬಾಯ್ ಬಾಯ್ ಹೇಳ್ತಾ ನಾವು ಅಲ್ಲಿಂದ ಹೊರಟ್ವಿ. ಇವರೇ ನೋಡಿ ಆ ಮನೆಯ ಹಿರಿಯ ಜೀವ, ಗೋಪಿಯ ಅಪ್ಪ. ತುಂಬಾ ಸರಳ ವ್ಯಕ್ತಿ. ಅವರಿಗಂತೂ ಜನ ನೆಂಟರನ್ನು ನೋಡಿದರೆ ಏನೋ ಒಂದು ಸಂಭ್ರಮ.
ಇವರು ಸರಸ್ವತಿ ಅಕ್ಕ. ಅಕ್ಕ ಅಂತ ಹೇಳೋದಕ್ಕಿಂತ ನನ್ನ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾನು ವಿಡಿಯೋ ಆರಂಭದಲ್ಲೇ ಹೇಳಿದಾಗೆ ಯಾವುದಾದ್ರೂ ಫಂಕ್ಷನ್ಗೆ ಬಂದರೆ ಒಬ್ಬ ಹೊಸ ವ್ಯಕ್ತಿಯ ಪರಿಚಯ ಆಗತ್ತೆ ಅಂತ. ಇವತ್ತಿನ ಫಂಕ್ಷನಲ್ಲಿ ಸುಮಾರು ಜನಗಳನ್ನ ನಾವು ಪರಿಚಯ ಮಾಡ್ಕೊಂಡ್ವಿ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ಕೂತಿದ್ದಾರಲ್ಲ, ಅವ್ರ ಪರಿಚಯ ಆದರು. ಅವ್ರು ಯಾರು ಗೊತ್ತಾ? ಪೊಲೀಸ್. ಹೌದು, ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದಾರೆ.
बैरन मोरी तो है आई रे मिलन तो है आई रे मिलन तो है आई रे मिलन तो आई रे मिलन तो है आई रे मिलन तो है पिया कटत नाही पिया गरे निद सा पिया निरे गम परे सा पिया कटत नाही पिया कटत नाही तुम बिन।